ಮನುಷ್ಯನಿಗೆ ಕಾಲಕ್ಕೆ ಏನ್ ಕೊಡ್ಬೇಕು ಅಂತ ಭಗವಂತನ ಗೊತ್ತು ಅರವತ್ತರವತ್ತೈದು ಆಯ್ತಿದಂಗೆ ಮಂಡಿ ನೋವು ಕೊಡ್ತಾನೆ ಮೊದ್ಲು ಆಮೇಲೆ ಒಂದು ಎಪ್ಪತ್ತೈದು ಆಯ್ತಿದಂಗೆ ಕಣ್ಣು ಮಂಜು ಮಾಡ್ತಾನ ಆಮೇಲೆ ಏನಾರ ಬದುಕಿದ್ರೆ ಕಿವಿ ಪುಲ್ ಡಮರ್ ಆಗ್ಬಿಡ್ತಾವ ಕಿವಿ ಕೇಳಿಸೋದಿಲ್ಲ ಯಾಕೆ ಹಿಂಗ್ ಮಾಡ್ಬಿಟ್ಟ ದೇವ್ರ ಅಂತ ಬೈಬಾರ್ದು ಅದಕ್ಕೊಂದು ಕಾರಣ ಅದೇ ಅರವತ್ತು ಅರವತ್ತೈದಾದ್ಮೇಲೆ ಯಾಕೆ ಮಂಡಿ ನೋವು ಬತ್ತು ಅಂದ್ರೆ ಸುತ್ತ ಸಾಕು ತೆಪ್ಪು ಕೂತ್ಕೊ ಅಂತ ನೀ ತಾನೇ ಒಸಿ ಸುತ್ತಿದ್ದೀಯ ಸೂಪರ್ ಎಕ್ಸೆಲ್ ತಗೊಂಡು ಕೊಕ್ಕರೆ ಕಾಲು ಬಿಟ್ಟಂಗೆ ಬಿಟ್ಕೊಂಡು ಕರ್ರ ಗರ್ರ ಗರ ಬೀಗರು ಊಟ ಅತಿಥಿ ಎಲ್ಲ ಹುಡುಕ್ತಿಯಲ್ಲಪ್ಪ ಇನ್ಮೇಲಾರು ಸುಮ್ಮನೆರು ಅಂತ ಎಪ್ಪತ್ತೈದು ಆದಮೇಲೆ ಕಣ್ಣು ಮಂಜು ಮಾಡ್ದೆ ಯಾಕೆ ಹೊಸಿ ನೋಡ್ದೆ ಸಂತೆಲಿ ಕೂತ್ಕೊಂಡ ನೋಡಿದೆ ಬಾವಿ ತಾವ ಕೂತ್ಕೊಂಡ ನೋಡಿದೆ ಕಟ್ಟೆ ತಾವ ಕೂತ್ಕೊಂಡ ನೋಡಿದೆ ಹಾಳಾದ ಕಣ್ಣಲ್ಲಿ ನೋಡಬಾರ್ದೆಲ್ಲ ನೋಡ್ದಲ್ಲು ಇನ್ಮೇಲಾದ್ರು ಸಾಕು ಬಿಡಯ್ಯ ಆ ನೋಟ ಸಾಕು ಹೊರ ನೋಟ ಬಿಟ್ಟು ಒಳ ನೋಟವನ್ನು ತಿಳಿ ಅಂತ ತೊಂಬತ್ತಾದ್ಮೇಲೆ ಕಿವಿ ಮಂದಾಯ್ತು ಯಾಕಾಯ್ತು ಮಗ ಬೈತಾನೆ ತನ್ನ ಸೊಸೆಲ್ಲೊಟಕ್ತಾಳೆ ಕಾನ್ವೆಂಟ್ಗೆ ಹೋಗು ಮಗ ಅಂತ ತುಳಿದ್ಬಿಡ್ತೀನಿ ಬಾಯಿ ಮುಚ್ಕೋ ಕೂತ್ಕೋ ಅಂತ ಅವೆಲ್ಲ ಕೇಳಿಸ್ಕೊಂಬೇಡ ಮನ್ಸಿಗೆ ನೋವಾಗ್ತದೆ ಮನ್ಸಿಗೆ ನೋವಾಗ್ತದೆ ವರ ನೋಟಗಳ ಬಿಟ್ಟು ಒಳ ನೋಟಗಳನ್ನ ತಿಳಿ ವರ ಶಬ್ದಗಳ ಆಲಿಸುವುದ ಕಡಿಮೆ ಮಾಡು ಒಳ ಶಬ್ದಗಳನ್ನ ಆಲಿಸು ಅದಕ್ಕೋಸ್ಕರವೇ ಆಗಿರೋದು ಜೀವನ ಅಮ್ಮನೆಪ್ಪಕ ಮೊದಕ 92 ವರ್ಷ ಅವನೆ ಕಿವಿ ಕೆಳಸಲ್ತ ಮಗ ಸತ್ತು ಹೋಗಬಿಟ ಸೊಸೇ ಒಬ್ಬಳು ಮೊಮ್ಮಗ ಒब्बನೆ ಆ ಮೊಮ್ಮಗ ಬೆಂಗಳೂರಲ್ಲಿ ಕೆಲಸ ತೆಲ್ಲ ಅವನೆ ಆ ಸೊಸೇಗೆ ಆಸೆ ಮಗun ಜೊತೆ ಹೋಗಿ ಬೆಂಗಳೂರು ಸೇರಕ ಬಿಡಬೇಕು ಅಂತ ಆ ಮೊಮ್ಮಗ ಅಂತನೆ ತಾತನು ಒब्बನೆ ಊರಲ್ಲಿ ಬಿಟ್ ಬಿಟ್ ನೀ ಬಂದ್ರೆ ಜನ ನಮ್ಮ ಬೈಲ್ವಾ on ಕೆಲಸ ಮಾಡಮ್ಮ ತಾತಾ ಸತ್ತು ಹೋಗು ತನಕ ಅಲ್ಲಿ ಇರು ಅಮೇಲ್ ಬಾ ಅಂತ ಹೇಳ್ಬಿಟ ಅವನೆ ಈಗ ಮುದುಕ ಸಾಯಲ್ಲ ಅವಳು ಬೆಂಗ್ಳೂರಿಗೆ ಹೋಗಂಗಿಲ್ಲ ಕಾಯ್ಕಂಗೆ ನಮ್ಮ ಮಾವ ಸತ್ತೋಗ್ಬಿಡ್ಲಿ ಅಂತ ಅವನಿಗೆ ಅಲ್ಲಿ ಸಾವು ಬಂದಲ್ವ ಸಾವಿದವನು ಅವನು ತೊಂಬತ್ತೆರಡಾದರೂ ಕಿವಿ ಕೇಳಿಸೋಲ್ತು ಹೊಟ್ಟೆ ಒಳಗೆ ಮಾತ್ರ ಮಿಕ್ಸಿ ಇಟ್ಟಿಲ್ಲ ದೇವರು ಗ್ರೈಂಡರ್ ಇಟ್ಬಿಟ್ಟು ಅವನು ಅವನಿಗೆ ದಿನಕ್ಕೆ ಐದು ಊಟನೂ ಆದರೂ ಬೇಕಾದ್ರೆ ಊಟ ಮಾಡ್ತಾನೆ ಏನು ಬೇಕಾದ್ರೆ ತಿಂದು ಆದ್ರೆ ಏನು ಮಾಡೋದು ಹೌದು ಅಂಥ ಸ್ಥಿತಿ ಬಂದು ಕೂತ್ಬಿಟ್ಟಿದೆ ಒನೇಗೆ ಅವ್ಳಿಗೆ ಯಾರು ಒಂದು ದಿವಸ ಅವಳು ನಮ್ಮ ಮಾವು ಸಾಯ್ಲಿಲ್ಲ ನಮ್ಮ ಮಾವು ಸಾಯ್ಲಿಲ್ಲ ಅಂತ ಅಂದು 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 ನಮ್ಮ ಮಾವು ಸಾಯ್ಲಿಲ್ಲ ಅಂದು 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 ಅವಳಿಗೆ ಬಿ ಪಿ ಶುಗರ್ ಬಂದ್ಬಿಟ್ಟದೆ ಏನು ಮಾಡ್ದು ನೋಡಿ ವಯಸ್ಸು ಆಯಿತು ಹಸಿವು ಜಾಸ್ತಿ ಆಗ್ತದೆ ಮನುಷ್ಯನಿಗೆ ಮಾತಾಡಬೇಕು ಅನ್ಸುತ್ತೆ ಅವನಿಗೂ ಅದೇ ಆಯಿತು ಈ ಅಮ್ಮ ಏನು ಮಾಡ್ತಾವಳೆ ಪಕ್ಕೋಳು ಮನೆಯವ್ರ ಜೊತೆಲಿ ಹೇಳ್ತಾವಳೆ ನೋಡೇ ನಮ್ಮ ಮಾವ ಹೆಂಗ್ ಕೂತವನೆ ರಾತ್ರಿ ಎಲ್ಲ ಕೆಮ್ತಿದ್ದ ಬೆಳಿಗ್ಗೆ ಸತ್ತೋಗ್ಬಿಡ್ತಾನೆ ಬಿಡ್ತಾನೆ ಅನ್ಕೊಂಡ್ರೆ ಕಲ್ ಕೂತ ಕೂತವನ ಅಲ್ಲವ అయ్యమ్ అందో నిమ్మవ ఈ సహ్తాను బి పి ఇలా శుగర్ ఇలా ఇన్నో ఐదు వర్ష ఇత అంతాళు అయ్యో నూర్ ఆవ్ హోగదు అంత ఒనేగ్ బందే బాయి బందం బైత మావ నీకే నాచకేమాన మరదు బాయి ముకండిర్ాచకేమాన మరదు బాయి ముచ్చకంబెక్ నిన్ను అలా బెగన కెమ్తి అల్ నమూ న అక్క పక్క ಹಳಾದ್ ಸಾವು ಊರಿಗೆಲ್ಲ ಬಂತು ಎಂತೆಂಥವ್ರಿಗೆಲ್ಲ ಆಕ್ಸಿಡೆಂಟ್ ಆಯ್ತು ನಿನಗೆ ಬರ್ಲಿಲ್ವಲ್ಲ ಹಾಳಾದ್ ಸಾವು ದೇವ್ರೇ ಇವನ್ಗೆ ಯಾವಾಗ ಸಾವು ಕೊಟ್ಟಿಯಪ್ಪ ಅಂದ್ಲು ಅವ್ಳು ಹಂಗ ಅನ್ಕೊಂಡು ನಿಂತಿದ್ಲು ಇವನ್ಗೆ ಅದಕ್ಕೆ ಕೇಳಿಸ್ತಿಲ್ಲ ಕಿವಿ ಕೇಳಿಸಲ್ವಲ್ಲ ಇವನೇನಂದ ಗೊತ್ತಾ ಉಪ್ಪಿಟ್ಟು ಮಾಡಿದ್ಯಾ ಆಮೇಲೆ ತಿಂತೀನಿ ಅಂದ ಅವನು ಆಯಮ್ಮ ರಪ ರಪ ಅಂತ ತಲೆ ಕಚ್ಕೊಂಬಿಟ್ಟು ಅಲ್ಲ ಸಾವು ಬರ್ಲಿಲ್ಲ ಅಂತ ಅವಳ್ಬೋದ್ರೆ ಕಿವಿ ಕೇಳಿಸೋಲ್ತಲ್ಲ ಉಪ್ಪಿಟ್ಟು ಮಾಡಿದೀಯಾ ಆಮೇಲೆ ತಿಂತೀನಿ ಅಂದ ಹಾಗನ್ನಿಸ್ತು ದೇವರು ದಯಾಮಯ ಯಾವ್ಯಾವ ಸಮಯಕ್ಕೆ ಏನೇನು ಕಿತ್ಕೊಬೇಕು ವಾಪಸ್ ಕಿತ್ಕೊಂಡ ಇಲ್ಲ ಅಂದರೆ ತಾನು ತಂದು ಸೊಸೆ ಸಾಯಿಂದ ಮಾತು ಆ ಮುದುಕ ಕೇಳಬೇಕಾಗಿತ್ತು ಕಿವಿ ಕೀಡಾದೆ ಒಳ್ಳೇದಾಯಿತು ಅನ್ನೋ ಭಾವನೆ ಬಂದುಬಿಡ್ತು ಅದಕ್ಕೆ ಹಂಗೆಲ್ಲ ಬೈಬಾರ್ದು ಬಾಲ್ಯ ಹೋಗ್ತದೆ ಯೌವನ ಬರ್ತದೆ ಯೌವನ ಹೋಗ್ತದೆ ವಾರ್ಧಿಕ್ಯ ಬರ್ತದೆ ವಾರ್ಧಿಕ್ಯ ಹೋಗ್ತದೆ ಮುದಿತನ ಬರ್ತದೆ ಮುದಿತನ ಮುಗಿದ್ಮೇಲೆ ಮರಣನೂ ಬರ್ತದೆ ಅದಕ್ಕೆ ಕೊಟ್ಟವನ್ನ ತಗೊಂಡಾಗ ನಾವು ತುಂಬ ತಲೆ ಕಟ್ಸ್ಕೋಬಾರ್ದು ಹಿಟ್ಟಾಗಿರಬೇಕು ಇದ್ದದ್ರಲ್ಲಿ ಸಂತೋಷ ಪಡಬೇಕು ಜೀವನದಲ್ಲಿ ಆನಂದ ಕಾಣಬೇಕು ಇದು ನಿಜ ಜೀವನ ಬಂಧುಗಳೇ ಇದು ನಿಜ ಜೀವನ ಜೀವನದ ಆನಂದವನ್ನು ನಾನಾಗಿ ನಾನು ಅನುಭವಿಸದೆ ಯಾರೂ ಯಾರ ಕೈಗೂ ಸಂತೋಷ ತಂದುಕೊಡ್ಲಿಕ್ಕೆ ಆಗೋದಿಲ್ಲ ಯಾವುದೋ ಸಿನಿಮಾದಲ್ಲಿ ಒಂದು ಡೈಲಾಗ್ ಅದೆ ಯಾರನ್ನೂ ಹೀರೋ ಮಾಡಲ್ಲ ಗುರು ನಮಗೆ ನಾವು ಹೀರೋ ಆಗಬೇಕು ಅಂತ ಎಷ್ಟು ಚೆಂದ ಡೈಲಾಗ್ ಹಂಗೆ ಇಲ್ಲಿಗೆ ಯಾರೂ ಸಂತೋಷ ತಂದು ಕೊಡುವುದಿಲ್ಲಪ್ಪ ನಿನಗೆ ನೀನು ಸಂತೋಷವಾಗಿರು ನೆಮ್ಮದಿ ಆಗಿರು ಅದು ನಿಜವಾದ ಜೀವನ ಆಗಲಿಕ್ಕೆ ಸಾಧ್ಯ